ಇತ್ತೀಚೆಗಷ್ಟೇ ಒಂದು ಸಾಂಗ್ ರಿಲೀಸ್ ಆಗಿತ್ತು ಕಾಟೇರ ಸಿನಿಮಾದು, ಪಸಂದಾಗವಳೆ.
ಪಸಂದಾಗವ್ರೆ ಇಲ್ಲೊಬ್ರು ಬಂದಿದ್ದಾರೆ ನಮ್ ಕಾರ್ಯಕ್ರಮಕ್ಕೆ ಆಲ್ರೆಡಿ. ಸಿನಿಮಾದ ನಾಯಕಿ. ಅಯ್ಯೋಯ್ಯೋ, ಏನ್ ಪರ್ಫಾರ್ಮ್ ಮಾಡಿದ್ದಾರೆ ಅದಕ್ಕೆ.
ನೋಡಿದ್ರೆ ಸಿನಿಮಾ?
ಚಿಂದಿ ಡಾನ್ಸ್ ನೋಡಿಲ್ವಾ? ಹುಕ್ ಸ್ಟೆಪ್ ಆಲ್ರೆಡಿ ಮಿಂಚ್ತಾ ಇದೆ ಸೋಷಿಯಲ್ ಮೀಡಿಯಾಲಿ.
ಆಕ್ಚುಲಿ ಈ ಪಸಂದಾಗವಳೆ ಸಾಂಗ್ಗೆ ಈಗಾಗಲೇ ಮಿಲಿಯನ್ಸ್ ಗಟ್ಲೆ ವೀಕ್ಷಣೆ ಪಡೆದಾಗಿದೆ. ಸೊ ಅದಕ್ಕೆಲ್ಲ ದೊಡ್ಡ thanks ಹೇಳ್ಬೇಕಾಗಿರೋದು ನಿಮಗೆ. ಸೊ ನಿಮಗೆ ನೀವೇ ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ಟಿ ನೋಡಿ. ಪಸಂದಾಗಿರೋ ಹುಡುಗಿನೇ ಎದ್ದು ಹಾಯ್ ಅಂತ ಇದ್ದಾರೆ. ಗಂಡೈಕ್ಲೆಲ್ಲ ಹಾಯ್ ಅಂಡ್ರು. ನಾನು ಅವಾಗಿಂದ ಬಡ್ಕತಾ ಇದ್ದೀನಿ ಸ್ಟೇಜ್ ಮೇಲೆ, ಒಬ್ಬ ಏನ್ಲಿಲ್ಲ.
ಪಾಪ ಏನಾಗ್ತಿದೆ ಗೊತ್ತಾ, ನೀವು ಆ ಕಡೆ ಮಾತ್ರ ತಿರುಗ್ಬಿಟ್ಟು ಹಾಯ್ ಹೇಳಿದ್ರೆ ಈ ಕಡೆ ಹುಡುಗರು ಏನ್ ಮಾಡ್ಬೇಕು? ಏ ಬೇಜಾರ್ ಮಾಡ್ಕೋಬೇಡ್ರೋ, ಇರ್ರೋ ಅಷ್ಟೇ.
ನನಗೆ ಮಜಾ ಏನ್ ಗೊತ್ತಾ, ಸಣ್ಣ ಹುಡುಗರು ಹೇಳ್ದೆ ಪರವಾಗಿಲ್ಲ, ಎರಡೆರಡು ಮದುವೆ ಆಗಿರೋರು ಎದ್ಬಿಟ್ಟು ಹಾಯ್ ಅಂತವ್ರಲ್ಲಿ. ಹಾ, ಇರ್ಲಿ ಬಿಡಿ, ಪರವಾಗಿಲ್ಲ. ಇತ್ತೀಚೆಗಷ್ಟೇ ಒಂದು ಸಾಂಗ್ ರಿಲೀಸ್ ಆಗಿತ್ತು ಕಾಟೇರ ಸಿನಿಮಾದು, ಪಸಂದಾಗವಳೆ.
ಪಸಂದಾಗವ್ರೆ ಇಲ್ಲೊಬ್ರು ಬಂದಿದ್ದಾರೆ ನಮ್ ಕಾರ್ಯಕ್ರಮಕ್ಕೆ ಆಲ್ರೆಡಿ. ಸಿನಿಮಾದ ನಾಯಕಿ. ಅಯ್ಯೋಯ್ಯೋ, ಏನ್ ಪರ್ಫಾರ್ಮ್ ಮಾಡಿದ್ದಾರೆ ಅದಕ್ಕೆ.
ನೋಡಿದ್ರೆ ಸಿನಿಮಾ?
ಚಿಂದಿ ಡಾನ್ಸ್ ನೋಡಿಲ್ವಾ? ಹುಕ್ ಸ್ಟೆಪ್ ಆಲ್ರೆಡಿ ಮಿಂಚ್ತಾ ಇದೆ ಸೋಷಿಯಲ್ ಮೀಡಿಯಾಲಿ.
ಆಕ್ಚುಲಿ ಈ ಪಸಂದಾಗವಳೆ ಸಾಂಗ್ಗೆ ಈಗಾಗಲೇ ಮಿಲಿಯನ್ಸ್ ಗಟ್ಲೆ ವೀಕ್ಷಣೆ ಪಡೆದಾಗಿದೆ. ಸೊ ಅದಕ್ಕೆಲ್ಲ ದೊಡ್ಡ thanks ಹೇಳ್ಬೇಕಾಗಿರೋದು ನಿಮಗೆ. ಸೊ ನಿಮಗೆ ನೀವೇ ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ಟಿ ನೋಡಿ. ಪಸಂದಾಗಿರೋ ಹುಡುಗಿನೇ ಎದ್ದು ಹಾಯ್ ಅಂತ ಇದ್ದಾರೆ. ಗಂಡೈಕ್ಲೆಲ್ಲ ಹಾಯ್ ಅಂಡ್ರು. ನಾನು ಅವಾಗಿಂದ ಬಡ್ಕತಾ ಇದ್ದೀನಿ ಸ್ಟೇಜ್ ಮೇಲೆ, ಒಬ್ಬ ಏನ್ಲಿಲ್ಲ.
ಪಾಪ ಏನಾಗ್ತಿದೆ ಗೊತ್ತಾ, ನೀವು ಆ ಕಡೆ ಮಾತ್ರ ತಿರುಗ್ಬಿಟ್ಟು ಹಾಯ್ ಹೇಳಿದ್ರೆ ಈ ಕಡೆ ಹುಡುಗರು ಏನ್ ಮಾಡ್ಬೇಕು? ಏ ಬೇಜಾರ್ ಮಾಡ್ಕೋಬೇಡ್ರೋ, ಇರ್ರೋ ಅಷ್ಟೇ.
ನನಗೆ ಮಜಾ ಏನ್ ಗೊತ್ತಾ, ಸಣ್ಣ ಹುಡುಗರು ಹೇಳ್ದೆ ಪರವಾಗಿಲ್ಲ, ಎರಡೆರಡು ಮದುವೆ ಆಗಿರೋರು ಎದ್ಬಿಟ್ಟು ಹಾಯ್ ಅಂತವ್ರಲ್ಲಿ. ಹಾ, ಇರ್ಲಿ ಬಿಡಿ, ಪರವಾಗಿಲ್ಲ.